ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಬೆಂಗಳೂರಿನಲ್ಲಿ ಗೋಲ್ಡ್ ರೇಟ್. ಶುದ್ಧ ಚಿನ್ನದ ಬೆಲೆ ಗಗನಮುಖಿಯಾಗಿದ್ದು ಜನಸಾಮಾನ್ಯರಿಗೆ ಕೈಗೆಟುಕದಂತಾಗಿದೆ. ಈಗಾಗಲೇ ಗ್ರಾಂ ಬೆಲೆ ಬರೋಬ್ಬರಿ 11,940 ರೂಪಾಯಿಗೆ ಹೆಚ್ಚಳ ಆಗಿದೆ. ಇದು ಒಂದೇ ಒಂದು ದಿನದಲ್ಲಿ ಭಾರಿ ಏರಿಕೆ ಕಂಡಿದ್ದು ಚಿನ್ನದ ಬೆಲೆಯಾಗಿದೆ. ಇನ್ನು ಬೆಲೆಯ ವಿವರದಲ್ಲಿ ಹೋದಾಗ ದೇಶೀಯ ಮಾರುಕಟ್ಟೆಯಲ್ಲಿ ಶನಿವಾರ 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,940 ರೂಪಾಯಿ ಆಗಿದ್ದು ಬರೋಬ್ಬರಿ 87 ರೂಪಾಯಿ ಹೆಚ್ಚಳ ಆಗಿದೆ. 22 ಕ್ಯಾರೆಟ್ನ ಚಿನ್ನ 80 ರೂಪಾಯಿ ಹೆಚ್ಚಾಗಿ 10,945 ರೂಪಾಯಿ 1 ಗ್ರಾಂಗೆ. 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ ಇಂದಿಂದು 870 ರೂಪಾಯಿ ಹೆಚ್ಚಾಗಿ 10 ಗ್ರಾಂಗೆ 1,19,400 ರೂಪಾಯಿ ಆಗಿದೆ. ಇನ್ನು 22 ಕ್ಯಾರೆಟ್ನ ಚಿನ್ನ 10 ಗ್ರಾಂಗೆ 800 ರೂಪಾಯಿ ಹೆಚ್ಚಳ ಆಗಿ 1,09,450. ಬೆಂಗಳೂರಿನಲ್ಲಿ 1 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 11,940 ರೂಪಾಯಿ. ಬೆಳ್ಳಿ ಬೆಲೆ ಕೂಡ ಬರೋಬ್ಬರಿ 3 ರೂಪಾಯಿ ಏರಿಕೆಯಾಗಿ 1 ಕೆಜಿಗೆ 3,000 ರೂಪಾಯಿ ಹೆಚ್ಚಳ ಆಗಿದೆ. ಹೀಗಾಗಿ ಕೆಜಿ ಬೆಳ್ಳಿ ಬೆಲೆ 1,55,000 ರೂಪಾಯಿ. ಚಿನ್ನದ ಬೆಲೆಯ ನಿರಂತರ ಏರಿಕೆ ಕಂಡು ಬರ್ತಾ ಇದೆ. ಸತತವಾಗಿ 7ನೇ ವಾರ ಕೂಡ ಚಿನ್ನದ ಬೆಲೆ ಹೆಚ್ಚಾಗಿದ್ದು ಅಮೆರಿಕ ಸರ್ಕಾರದ ಸ್ಥಗಿತದಿಂದ ಆರ್ಥಿಕತೆಯ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ ಆತಂಕ ಹೆಚ್ಚಾಗಿದೆ. ಬಡ್ಡಿದರ ಕಡಿತದ ನಿರೀಕ್ಷೆಗಳು ಸಹ ಚಿನ್ನದ ಬೆಲೆ ಏರಿಕೆಗೆ ಪ್ರಮುಖ ಕಾರಣವಾಗಿವೆ. ಹೂಡಿಕೆದಾರರು ಸುರಕ್ಷಿತ ಹೂಡಿಕೆಯತ್ತ ವಾಲುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.